ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಸ್ಟಿಕ್ಕರ್ ಇದೆಯಲ್ಲ, ಏನು ಸ್ಟಿಕ್ಕರ್ ಅದು?
ಇದು ಎರಡು ಸಾವಿರದ ಹತ್ತನೇ ಇಸ್ವಿ ಜನವರಿ ಆರನೇ ತಾರೀಕು. ಡೇಟು ಇಲ್ಲೊಂದು ಚೂರು ಅಳಸೋಗಿರ್ಬೋದು. ಹೌದು ಹೌದು, ಆರನೇ ತಾರೀಕು ನಾವು ಬೆಂಗಳೂರಿಂದ ಡೆಲ್ಲಿ ಮುಖಾಂತರ ಕಾಶಿಗೆ ಹೋದ್ವು. ಆವಾಗ ಕಡೆಯದಾಗಿ ನನ್ನ ತಂದೆಗೆ ಕಾಶಿ ವಿಶ್ವನಾಥನ ದರ್ಶನ ತನ್ನ ಜೀವನದಲ್ಲಿ ಮಾಡೋಕ್ಕಾಗಲಿಲ್ಲ ಅನ್ನೋ ಒಂದು ಕೊರಗಿತ್ತು ಅಂತ ನನ್ನ ಅಕ್ಕ, ನಮ್ಮ ಬಾವ, ನಾನು ಮತ್ತು ನನ್ನ ಹೆಂಡತಿ, ನಾವು ನಾಲ್ಕು ಜನ ನನ್ನ ತಂದೆನ ಕಾಶಿಗೆ ಕರ್ಕೊಂಡು ಹೋದ್ವು. ಅವರಿಗೆ ಅಷ್ಟೊತ್ತಿಗಾಗಲೇ ಎರಡನೇ ಸಲ, ಅಂದರೆ ಎರಡು ಸಾವಿರದ ಒಂದರಲ್ಲಿ ಫಸ್ಟ್ ಟೈಮ್ ಸ್ಟ್ರೋಕ್ ಹೊಡೆದಿತ್ತು. ಎರಡು ಸಾವಿರದ ಹತ್ತರಲ್ಲಿ ಜನವರಿ ಒಂದನೇ ತಾರೀಕು ಪ್ರಾಬಬಲಿ, ಯಾಕೆಂದರೆ ಅವತ್ತಿಂದ ಅವರು ಮಂಕಾದರು ಅಂತ ನಾವು ಅಂದ್ಕೊಂಡಿದ್ವಿ. ಅದೊಂಥರ ವಿಚಿತ್ರವಾದ ಒಂದು ಸ್ಟ್ರೋಕ್ ಹೊಡೆದಿದೆ, ಹೈಪೋಥಾಲಮಸ್ ರೀಜನ್ಗೆ ಅಂತ ನಾವು ಹೇಳ್ತೀವಿ. ಮಾತು ನಿಂತೋಗಿತ್ತು. ಈಗ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಸುಮ್ಮನೆ ಹಿಂಗೆ ನೋಡ್ತಿರೋದು. ನೀವೇನೇ ಪ್ರಶ್ನೆ ಕೇಳಿದ್ರು ಊಟ ಆಯ್ತಾ ಸರ್ ಅಂದರು ಸುಮ್ಮನೆ ಹಿಂಗೆ ನೋಡೋದು, ಊಟ ಮಾಡ್ತೀರಾ ಅಂದರು ಸುಮ್ಮನೆ ಹಿಂಗೆ ನೋಡೋದು. ಹತ್ತಿರ ಬಂದು ಅಲ್ಲಾಡಿಸಿ, ನಾ ಹೇಳಿದ್ದು ನಿಂಗೆ ಅರ್ಥ ಆಗಲಿಲ್ವ, ಕೇಳಿಸ್ಲಿಲ್ಲ ಅಂದ್ರೆ ಹ್ಞೂ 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 ಅನ್ನೋರು. ಆಮೇಲೆ ಕಂಟ್ರೋಲೇ ಇರಲಿಲ್ಲ, ಬೀದಿಲಿ ಅಂದರೆ ಇಲ್ಲೇ ಇಲ್ಲೆಲ್ಲ ಆಗೋಗ್ಬಿಡೋದು. ಆ ಪರಿಸ್ಥಿತಿ ಬಂತು. ಆ ಪರಿಸ್ಥಿತಿಲಿ ನಾವು ಅವ್ರನ್ನ ಕಾಶಿಗೆ ಕರ್ಕೊಂಡು ಹೋದ್ವು. ಯಾಕೆಂದರೆ ಅವ್ರ ಕಡೆ ಇಚ್ಛೆ, ಅದನ್ನು ಕಡೆ ಇಚ್ಛೆ ಅಂತ ನಾವು ಹೇಳಿ ಈಗ ಹೇಳ್ತೀವಿ, ಯಾಕಂದ್ರೆ ತೀರ್ಕೊಂಡಿರೋದ್ರಿಂದ. ಮುಂಚೆ ನಮಗೆ ಅದು ಅದೇ ಕಡೆ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಚೇರ್ ಮೇಲೆ ಕೂಡಿಸಿ
ಯಾವ ಚೇರ್?
ನಡೆಯೋಕ್ಕಾಗ್ತಿರ್ಲಿಲ್ಲ.
ಯಾವ ಚೇರ್?
Plastic chair. ಇಲ್ಲಿಂದ ಇಲ್ಲಿಂದ ಅಲ್ಲಿ ತನಕ ಕೈ ಹಿಡ್ಕೊಂಡು ನಡ್ಕೊಂಡು ಹೋದು, ನಿಧಾನಕ್ಕೆ ಹೀಗೀಗೆ ಮಕ್ಕಳು ನಡೆಯುತ್ತಾರಲ್ಲ ಬಿದ್ದೋಗ ಹಾಗೆ ನಡ್ಕೊಂಡು ತವೇರಲ್ಲಿ ಹತ್ತೋವರೆಗೂ ಇದು ಮಾಡಿದ್ರು. ಒಂದೊಂದು ಸಲ ಮಾತಾಡೋರು, ಒಂದೊಂದು ಸಲ ಮಾತಾಡ್ತಿರ್ಲಿಲ್ಲ, ಎಷ್ಟೋ ಸಲ ಮಾತಾಡ್ತಿರ್ಲಿಲ್ಲ. ನನ್ನ ದೊಡ್ಡಕ್ಕ ಕೇಳಿದ್ಲು, ಎಲ್ಲಿಗೆ ಹೋಗ್ತಿದ್ಯಾ ಗೊತ್ತಾ ಅಂತ. ಅವಳು ಏನೋ ಮಾತಾಡ್ಸೋಕ್ಕೆ ತನ್ನ ತಂದೆ ಕಾಶಿಗೆ ಹೊರಟಿದ್ದಾನೆ ಅನ್ನೋ ಒಂದು ಬಾಂಧವ್ಯದಿಂದ ಕೇಳಿದ್ಲು. ಅದು ಏನು ಅನ್ನಿಸ್ತೇನೋ ನನ್ನ ತಂದೆಗೆ, ಆ ದೇವರು ಎಲ್ಲಿ ಕರೀತಾನೋ ಅಲ್ಲಿ ಅಂದರು. ನಮ್ಗೆ ಆಶ್ಚರ್ಯನೂ ಆಯಿತು, ಇದಕ್ಕಿದ್ದಾಗ ಮಾತಾಡ್ತಾರೆ, ಇದಕ್ಕಿದ್ದಾಗ ಮಾತಾಡಲಿಲ್ಲ, ಅದು ಆ ರೀತಿ ಉತ್ತರ ಕೊಡೋಕ್ಕೆ ಆ ರೀತಿ. ಹಾಗಾಗಿ ಕಷ್ಟಪಟ್ಕೊಂಡು ಹಾಗೂ ಹೀಗೂ ಕಾರ್ ಹತ್ತಿಸಿತು. ಆಮೇಲೆ ನಿಮಗೆ ನನ್ನ ಹತ್ರ ಫೋಟೋ ಇದೆ, ಆ್ಯಂಬಿಲಿಬ್ ಅಂತಾರೆ ಅದಕ್ಕೆ. ಅದರಲ್ಲಿ ನಾವು ಫ್ಲೈಟಲ್ಲಿ ಹಿಂಗೆ ಕರ್ಕೊಂಡು ಹೋದಾಗ, ಇದು ಏರ್ಪೋರ್ಟಲ್ಲಿ ಟರ್ಮಿನಲ್ನಿಂದ ಆ ವೀಲ್ ಚೇರಲ್ಲಿ ಕರ್ಕೊಂಡೋಗಿ ಆ್ಯಂಬಿಲಿಬ್ಬಲ್ಲಿ ಕೂಡಿಸ್ಕೊಂಡು ಅದು ಹಿಂದ್ಗಡೆ ಡೋರಿಂದ ಎಂಟ್ರಿ ಕೊಟ್ಟು ಅಲ್ಲಿ ಹಿಂದ್ಗಡೆ ಲಾಸ್ಟು ರೋ ಅಲ್ಲಿ ಆ ಥರದನ್ನೇ ಬುಕ್ ಆಗಿತ್ತು. ಹಾಂ, ಆ ಕಡೆ ಇದರಲ್ಲಿ ಕರ್ಕೊಂಡೋಗಿ ನಿಜವಾಗ್ಲೂ ಎಲ್ರಿಗೂ ಕೈ ಮುಗಿಬೇಕು, ಎಲ್ರಿಗೂ ನೆನೆಬೇಕು. ನನ್ನ ತಂದೆಗೆ ಎಲ್ಲ ಸೇವೆ ಮಾಡಿದ್ರು. ಕರ್ಕೊಂಡೋಗಿ ಕೂಡಿಸ್ಕೊಂಡು ಅಲ್ಲಿಂದ ಇಳಿಸ್ಬೇಕಾದ್ರು ಅಷ್ಟೇ ಭಾಳ ಕೇರ್ಫುಲ್ಲಾಗಿ ಡೆಲ್ಲಿ ಏರ್ಪೋರ್ಟಲ್ಲೂ ಇಳಿಸಿದ್ರು. ಇಳಿಸಾದ ಮೇಲೆ ಡೆಲ್ಲಿಲಿ ಶಂಕರ ಮಠದಲ್ಲಿ ನಾವು ಅವತ್ತು ನೈಟ್ ಹಾಲ್ಟ್ ಮಾಡಬೇಕಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಕಾಶಿಗೆ ಹೋಗೋ ಫ್ಲೈಟ್ ಇದ್ದಿದ್ದು. ಸೊ ಹಾಗಾಗಿ ಏನಾಯಿತು, ಅಲ್ಲಿ ಇಳಿದ ಮೇಲೆ ಚೇರು, ಈ ವೀಲ್ ಚೇರಿಂದ ಅವರು ವೆಹಿಕಲ್ ಕೂತ್ಕೋಬೇಕು. ಅವ್ರಿಗೆ ಹೇಳಿದ್ರೆ ಏಳು ಅಂದರೆ ಹೇಳೋಕ್ಕಾಗ್ತಿಲ್ಲ, ದಡುತ್ತಿ ದೇಹ, ಎಂಬತ್ತೊಂಬತ್ತು ಕೆ ಜಿ ಇದ್ದಾರೆ, ಎತ್ತಕ್ಕೋದ್ರೆ ಆ ಅಂತಾರೆ. ಆಮೇಲೆ ಡೆಲ್ಲಿಲಿ ಇಳಿಸಿ ಅಲ್ಲಿಂದ ಏರ್ಕ್ರಾಫ್ಟಿಂದ ವೀಲ್ ಚೇರಲ್ಲಿ ಕರ್ಕೊಂಡೋಗಿದ್ದೀವಿ. ಹೊರಗಡೆ ಪ್ರೀಪೇಯ್ಡ್ ಟ್ಯಾಕ್ಸಿ ಎಲ್ಲ ಇರುತ್ತೆ, ಅಲ್ಲಿ ವೆಹಿಕಲ್ ಬಂದಿತ್ತು. ವೆಹಿಕಲ್ ಕೂತ್ಕೊಳ್ಳಿ, ಅದಕ್ಕೆ ಎಬ್ಸೋಕ್ಕಾಗ್ತಾಯಿಲ್ಲ ನಮಗೆ. ಅವರು ಎಂಬತ್ತೊಂಬತ್ತು ಕೆ ಜಿ ಇದ್ದಾರೆ, ಅದು ಈಸಿಯಾಗಿ ಲಿಫ್ಟ್ ಮಾಡೋಕ್ಕಾಗಲ್ಲ. ಅಪ್ಪ ಏಳು ಅಂತಂದರೆ ಅವರು ಸುಮ್ಮನೆ ನೋಡ್ತಾರೆ, ಏನು ಕೇಳ್ತಾ ಇಲ್ವೇನೋ ಅನ್ನೋ ಥರ ಇರ್ತಾರೆ. ಕೊನೆಗೆ ಒಂದಷ್ಟೊತ್ತು ಮಾತ್ರ ಭಾಳ ಹೆಣಗಾಡ್ಬಿಟ್ರು. ಅವರು ಎತ್ತಕ್ಕೋದ್ರೆ ಅಯ್ಯಪ್ಪ ಅನ್ನೋರು. ಏನೋ ನೋವಾಗ್ತಾ ಇದೆ, ಏನಾಗ್ತಿದೆ ನಮ್ಗೆ ಗೊತ್ತಾಗ್ತಿಲ್ಲ, ಏನಪ್ಪ ಇಲ್ಲೇ ಏನಾರು ಹೆಚ್ಚು ಕಮ್ಮಿ ಆಗ್ಬಿಡ್ತೇನೋ ಅನ್ನೋಂಥ ಒಂದು ಸಂಕಟ ಶುರು ಆಯಿತು. ಆಮೇಲೆ ಹಾಗೂ ಹೀಗೂ ಮಾಡಿ ವೆಹಿಕಲಲ್ಲಿ ಕೂಡಿಸ್ಕೊಂಡು ಅಲ್ಲಿಂದ ತಿರ್ಗಾ ಶಂಕರ ಮಠಕ್ಕೆ ಹೋದಾಗ ಪಾಪ ಅಲ್ಲಿಯವರು ಅಷ್ಟೇ, ಈ ಪ್ಲಾಸ್ಟಿಕ್ ಚೇರ್ಗಳಿರುತ್ತಲ್ಲ ಆ ಚೇರಲ್ಲಿ ಕೂಡಿಸ್ಕೊಂಡು ನಮಗೂ ಗ್ರಹಚಾರಕ್ಕೆ ಫಸ್ಟ್ ಫ್ಲೋರಲ್ಲಿ ರೂಮು, ಅದಕ್ಕೆ ನಾಲ್ಕು ನಾಲ್ಕು ಐದೈದು ಜನ ಎತ್ಕೊಂಡು, ನಮ್ಮಪ್ಪ ಹೇಳೋದಲ್ಲ ಎಂಬತ್ತೊಂಬತ್ತು ಕೆ ಜಿ ವೆಯ್ಟು ಎಲ್ಲ ಹೊತ್ಕೊಂಡೋಗಿ ರೂಮಿಗೆ ಹೋಗಿ ಅಲ್ಲಿ ಆಮೇಲೆ ಮಲಗಿಸಿದ್ರು. ಇದೆಲ್ಲ ಮಾಡಿದ್ರು. ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಮಲಗೇ ಇರೋರು. ಮಲ್ಕೊಂಡೆ ಏನಾರು ತಿನ್ಸಿದ್ರೆ ತಿನ್ನೋರು, ಅದು ಮಕ್ಕಳ ಥರ ಹೀಗಿಟ್ಟರೆ ಬಾಯಿ ಹತ್ರ ಆ ಅನ್ನೋರು, ನೀರು ಕುಡಿತೀಯ ಅಂದ್ಬಿಟ್ರೆ ಹೀಗೆ ಕುಡಿಯೋರು ಅಷ್ಟೇ. ಆ ಥರ ಪರಾಧೀನರಾಗಿದ್ದರು ಅವರು. ಅದೆಲ್ಲ ಆಯಿತು. ಆಮೇಲೆ ತಿರ್ಗಾ ಮಾರನೇ ದಿವಸ ಅಲ್ಲಿಂದ ತಿರ್ಗಾ ಕಷ್ಟಪಟ್ಟು ಎಲ್ಲ ಮಾಡಿ ಅವ್ರನ್ನ ಕೆಳಗಡೆ ಇಳಿಸಿ ಡೆಲ್ಲಿ ಏರ್ಪೋರ್ಟ್ಗೆ ಕರ್ಕೊಂಬಂದು ಅಲ್ಲಿಂದ ಕಾಶಿ ವಾರಣಾಸಿ ಏರ್ಪೋರ್ಟಿಗೆ ಹೋದ್ವು. ಹೋದ್ಮೇಲೆ ಅಲ್ಲೂ ರೂಮೆಲ್ಲ ಮಾಡಿ ಮಾರನೇ ದಿವಸ ಅಲ್ಲಿ ದರ್ಶನಕ್ಕೆ ಹೋದಾಗ ನನಗೆ ತಿಳಿದ ಮಟ್ಟಿಗೆ ಇದುವರೆಗೂ ಯಾರಿಗೂ ನಾನು ಕಣ್ಣಾರೆ ಕಂಡಿಲ್ಲ, ಕಿವಿಯಾರೆ ಕೇಳಿಲ್ಲ. ಕಾಶಿ ವಿಶ್ವನಾಥನ ಅಭಿಷೇಕ ಪೂಜೆ ಚೇರ್ ಮೇಲೆ ಕೂತ್ಕೊಂಡು ಯಾರೂ ಮಾಡಿಲ್ಲ. ನನ್ನ ತಂದೆ ಮಾಡಿದ್ರು. ನನ್ನ ತಂದೆ ಚೇರಲ್ಲೇ ಕೂಡಿಸಿ ಮೇಲಿಂದಲೇ ಪೂಜೆ ಮಾಡಿಸಿದ್ರು. ಆಮೇಲೆ ಅವ್ರಿಗೆ ವಿಭೂತಿ ಎಲ್ಲ ಹಚ್ಚಿದ್ರು. ನಾವು ಅವ್ರ ಸೆಕ್ಯೂರಿಟಿಲಿ ಅವ್ರನ್ನ ಬೇಗ ಬಿಟ್ಟರು, ನಾವು ಸುತ್ತಾಕೊಂಡು ಹೋದ್ವು. ದಡ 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 ಅಂತ ಕರ್ಕೊಂಡು ಹೋಗ್ಬಿಟ್ರು ಇವರು. ಅಲ್ಲಿ ಪಾಪ ಬಂದವರು ಅಂತವರು.
ಹೇಳಿದ್ರ ಯಾರಿಗಾನ?
ಹಾಂ ಹಾಂ ಅಲ್ಲಿ ತಿಳಿದವರು ಒಬ್ಬರು ಸೌತ್ ಇಂಡಿಯನ್ ಇದ್ದರು.
ಯಾರಿಗಾನ ಹೇಳಿದ್ರ?
ಆ ಸೌತ್ ಇಂಡಿಯನ್ ಅವ್ರನ್ನ ಹೇಳಿದ್ದು ಎಲ್ಲ ಅರೇಂಜ್. ನಮ್ಮ ಅಕ್ಕ ಹೋಗ್ತಾನೆ ಇರ್ತಾಳೆ ಅವಳು ಅವಳ ಕಾಶಿ ಗೀಶಿಗೆಲ್ಲ ಮಾಮೂಲಿ ಹೋಗ್ತಿರ್ತಾಳೆ. ಅಲ್ಲಿ ಎಲ್ರಿಗೂ ರೆಗ್ಯುಲರ್ಗೆ ಅವ್ರಿಗೆ ಸ್ವಲ್ಪ ಕನ್ನಡನೂ ಬರೋದು, ತಮಿಳಿಯನ್ನವರು ಕನ್ನಡನೂ ಬರೋದು, ಹಿಂದಿನೂ ಮಾತಾಡೋರು. ಅವರು ಎಲ್ಲ ಅರೇಂಜ್ ಮಾಡಿದರು. ಪಾಪ ಏಳೆಂಟು ಜನ ನಮ್ಮ ಸಹಾಯಕ್ಕಿದ್ದರು. ಎಲ್ಲ ಮಾಡಿ ಕನೆಕ್ಟ್ ಕರ್ಕೊಂಡೋಗಿ ನಾವು ಇದನ್ನೆಲ್ಲ ಮಾಡಿದ್ಮೇಲೆ ಅಲ್ಲಿ ಅವ್ರಿಗೆ ಫಸ್ಟು ದರ್ಶನ ಆಗೋಯ್ತು. ನಮ್ಮ ನಾವು ನೆಕ್ಸ್ಟ್ ಬಂದು ನೋಡ್ರಿ, ನಮ್ಮ ಒಂದು ಭಾಗ್ಯ, ಅವರು ದರ್ಶನ ಮಾಡ್ಕೊಂಡು ಆಚೆ ಬರ್ಬೇಕಾದ್ರೆ ನಾವು ಒಳಗೆ ಹೋಗ್ತಾ ಇದ್ದೀವಿ. ಎದುರುಗಡೆ ಬಂದರೆ ನಮ್ಮ ಹತ್ರ ನಂಬಿ ಬಿಟ್ರೆ ಬಿಡಿ, ನಾನು ಯಾರನ್ನೂ ಬಲವಂತ ಮಾಡಲ್ಲ, ನನ್ನ ಅನಿಸಿಕೆ ನಾನು ಹೇಳ್ತೀನಿ. ನಮ್ಮಪ್ಪನಿಗೆ ಆ ವಿಭೂತಿ ಹಾಕಿತ್ತು, ಆ ಎದುರುಗಡೆ ಬಂದಿತ್ತು, ಅದೇನೋ ನನಗೆ ಗೊತ್ತಿಲ್ಲ. ನಮ್ಮಪ್ಪ ನನ್ನ ಕಣ್ಣಿಗೆ, ನನ್ನ ಭಾಗಕ್ಕೆ ಶಿವನಾಗಿ ಕಂಡ. ನನ್ನಪ್ಪನ ನಾನು ಮಹಾಬಲ ಅಂತಲೇ ಕರೀತಾ ಇದ್ದೆ. ಅದಕ್ಕಾಗಿ ಮಹಾಬಲ ಅಂತ. ಯಾಕೆಂದರೆ ಒಂದು ಸಲ ಒಂದು ನಿರ್ಧಾರ ತಗೊಂಡ್ರೆ ಅದನ್ನು ಅಚಲ ಬದಲಾಯಿಸ್ತಾನೇ ಇರಲಿಲ್ಲ. ಓ ಮಹಾಬಲೇಶ್ವರ, ನಿನ್ನ ಅಲ್ಲಾಡ್ಸೋಕ್ಕಾಗಲ್ಲ ಟಪಕ್ಕಂತ ನಾನು ಅದೇನು ಅನ್ನಿಸ್ತು, ದೇವ್ರು ಏನೋ ಒಂದು ಒಳ್ಳೆ ಬುದ್ಧಿ ಕೊಟ್ಟ. ನಮ್ಮ ಅಪ್ಪನ ಕಾಲಿಗೆ ನಮಸ್ಕಾರ ಮಾಡಿದೆ. ನನ್ನ ಹೆಂಡತಿ ಇದ್ಲು, ಅವಳು ನಮಸ್ಕಾರ ಆಶೀರ್ವಾದ ಮಾಡ್ದ. ಮಾತಾಡದಿದ್ರೆ ಅಂತ ನಗ್ಬಿಟ್ಟು ಹಾಗೆ ಅಂತ ಹಿಂಗಂತು. ಅಷ್ಟು ಆ ಅದಿನ್ನೂ ನೆನಪಿದೆ. ಆಮೇಲೆ ನಾವು ದರ್ಶನ ಮಾಡಿಕೊಂಡು ಹತ್ತನೇ ತಾರೀಕು ಬಂದು, ಹತ್ತನೇ ತಾರೀಕು ಬಂದಮೇಲೆ ಹನ್ನೊಂದನೇ ತಾರೀಕು ನಾನು ಚಿಕ್ಕಮಗಳೂರು ಇದು ಸಕಲೇಶ್ಪುರಿಗೆ ಶೂಟಿಂಗ್ ಹೋಗ್ಬೇಕಾಗಿತ್ತು.